ರಾಮದುರ್ಗ ಪಟ್ಟಣದ ವ್ಯಾಪ್ತಿಯಲ್ಲಿ ಬಿಡಾಡಿ ದನಗಳ ಹಾವಳಿ ಹೆಚ್ಚಾಗುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದೆ. ಕಾರಣ ರಾಮದುರ್ಗ ಪಟ್ಟಣದ ರೈತಾಪಿ ಜನರು ತಮ್ಮ ತಮ್ಮ ದನಕರುಗಳನ್ನು ತಮ್ಮ ಮನೆಯಲ್ಲಿಯೇ ಕಟ್ಟಿಕೊಳ್ಳತಕ್ಕದ್ದು. ತಪ್ಪಿದಲ್ಲಿ ನಿಯಮಾನುಸಾರ ಸದರಿ ರಸ್ತೆಯಲ್ಲಿ ಸಂಚರಿಸುವ ಬಿಡಾಡಿ ದನಗಳಿಗೆ ಪಶುಪಾಲನಾ ಇಲಾಖೆಯಿಂದ ಗಣತಿಯನ್ನು ಮಾಡಿಸಿ ಅವುಗಳಿಗೆ ಬಿಡಾಡಿ ದನಗಳೆಂದು ಗುರುತಿಸಿ ಅವುಗಳನ್ನು ಗೋಶಾಲೆಗೆ ಸೇರ್ಪಡೆ ಮಾಡಲಾಗುವುದು ತಿಳಿಯಿರಿ. ನಂತರ ಅವುಗಳನ್ನು ಮಾಲೀಕರಿಗೆ ಹಸ್ತಾಂತರಿಸುವುದಿಲ್ಲ. ದನಕರುಗಳು ತಮ್ಮದೆಂದು ಬಂದಲ್ಲಿ ಅಂತವರ ಮೇಲೆ ಎಫ್ಐಆರ್ ದರ್ಜಿಸಲಾಗುವುದು ತಿಳಿಯಿರಿ.
ರಾಮದುರ್ಗ ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ ಇವತ್ತ ಇವತ್ತಿನ ದಿವಸ ತಮಗೆ ತಿಳಿಪಡ್ತೇವೆ ಅಂದರೆ, ಈಗಾಗಲೇ ನಾವು ನಮ್ಮ ಪಟ್ಟಣದ ವ್ಯಾಪ್ತಿಯಲ್ಲಿ ಆ, ಸಾರ್ವಜನಿಕ ರಸ್ತೆಗಳಲ್ಲಿ ಈ ಬಿಡಾಡಿ ದನಗಳ ಸಿಕ್ಕಾಪಟ್ಟೆ ಸಂಚರಿಸುವುದರಿಂದ ಸಾರ್ವಜನಿಕರಿಗೆ ಅನೇಕ ರೀತಿಯ ಗಾಯಗಳನ್ನು ಕೂಡ ಗಳಿಸಿರ್ತವೆ, ಅನೇಕ ರೀತಿಯ ತೊಂದರೆ ಕೂಡ ಆಗ್ತಾ ಇದೆ.
ಆಯ್ತು, ಬರ್ತೀನಿ.
ಈ ಕುರಿತು ನಾವು ಅನೇಕ ಬಾರಿ ಪ್ರಚಾರನ ಕೂಡ ಮಾಡಿದ್ದೇವೆ ಹಾಗೂ ತಿಳುವಳಿಕೆಯನ್ನು ಕೂಡ ನೀಡಿದ್ದೇವೆ. ಇಷ್ಟಾದ ಮೇಲೂ ಸಹ ಅನೇಕ ರೈತಾಪಿ ಜನರಾಗಲಿ ಸಾರ್ವಜನಿಕರಾಗಲಿ ತಮ್ಮ ತಮ್ಮ ಮಾಲ್ಕಿ ದನಗಳನ್ನು ಇನ್ನೂ ಕೂಡ ರಸ್ತೆ ಮೇಲೆ ಬಿಡುತ್ತಿರುವುದು ಕಂಡುಬಂದಿರ್ತದೆ. ಇವಾಗಲಾದರೂ ಈ ನಂತರ ಇವತ್ತಿನ ದಿವಸ ನಾವು ಯಾವ ರಸ್ತೆ ಮೇಲೆ ಬಿಡಾಡಿಗಳ ದನಗಳು ಇರ್ತಾವ ಅವುಗಳಿಗೆ ನಮ್ಮ ಪಶುಸಂಗೋಪನಾ ಇಲಾಖೆಯಿಂದ ಟ್ಯಾಗ್ಗಳನ್ನು ಕೂಡ ಮಾಡಿಸ್ತಾ ಇದ್ದೇವೆ. ಅವನು ಮಾಡಿಸಿಂದ ಒಂದು ವೇಳೆ ತಾವೇನಾದರೂ ಅವು ದನಗಳನ್ನ ತಾವು ತೆಗೆದುಕೊಂಡು ಹೋದರೆ ನಾವು ಕಾನೂನು ಪ್ರಕಾರ ನಿಮ್ಮ ಮೇಲೆ ದಂಡ ದಂಡವನ್ನು ವಹಿಸುವಂಥ ಕ್ರಮ ಮಾಡ್ತೇವೆ. ಅದೇ ರೀತಿ ಮುಂದುವರೆದ್ರೆ ಮತ್ತೆ ಅವುಗಳೇನಾದರೂ ರಸ್ತೆ ಬದಿಯಲ್ಲಿ ಬಂತಂದರೆ ಕಡ್ಡಾಯ ನಾವು ಈ ಒಂದು ಸಂದರ್ಭದಲ್ಲಿ ಹೇಗೆ ಇಷ್ಟಪಡ್ತೀನಿ, ಕಾನೂನು ರೀತಿಯ ಕೂಡ ಮೊಕದ್ದಮೆ ದಾಖಲಿಸಲು ಕೂಡ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಕಾರಣ ಇದಕ್ಕೆ ಅವಕಾಶ ಕೊಡದೆ ಈಗ ಈ ಪ್ರಕ್ರಿಯೆ ನಿರಂತರವಾಗಿ ಒಂದು ವಾರದಿಂದ ಹದಿನೈದು ದಿವಸದೊಳಗೆ ಮಾಡ್ಬೇಕಂತ ಇದ್ದೇವೆ. ಈ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರ ಒಂದು ವೇಳೆ ತಮ್ಮ ದನಗಳು ಇನ್ನೂ ರಸ್ತೆ ಮೇಲೆ ಬಂದು ಅಂದರೆ ಈ ಸರಿ ಕಡ್ಡಾಯವಾಗಿ ಕಾನೂನು ಕ್ರಮ ತಾವು ಎದುರಿಸ್ತೀವಿ ಅಂತ ಹೇಳ್ತಾ, ಈಗೇನಾದರೂ ಇದ್ದಲ್ಲಿ ಕೂಡಲೇ ಅವನ ತಮ್ಮ ಮನೆಯಲ್ಲಿ ಕಟ್ಕೋಬೇಕು, ಸಾರ್ವಜನಿಕ ರಸ್ತೆಯಲ್ಲಿ ಸಂಚರಿಸದಂತೆ ಕ್ರಮ ವಹಿಸ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದೆ ಏನಾದರೂ ಕಂಡು ಬಂದರೂ ಕೂಡ ನಾವು ಮತ್ತೊಮ್ಮೆ ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಕಾನೂನು ರೀತಿಯ ಅವರ ಮೇಲೆ ಮೊಕದ್ದಮೆ ದಾಖಲಿಸಿ ಕ್ರಮ ತೆಗೆದುಕೊಳ್ತೀವಿ. ಕೂಡಲೇ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಂತ ಇದರಲ್ಲಿ ಈ ಮೂಲಕ ಕೇಳ್ಕೊಳ್ತೀವಿ.